ಆ ನಾ ಇರುವುದು ನಿನಗಾಗಿ, ನೀ ಇರುವುದು ನನಗಾಗಿ. ನೀ ನನ್ನ ಬ್ರ್ಯಾಂಡ್, ನೀ local country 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 I am country local brand. ನಿನಗ ಯಾವ ನೀರು ಬೇಕು? ಯಾವ ನೀರು ಬೇಕು? ಕೋಲ್ಡ್ ನೀರು ಬೇಡ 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 ಬೇಡ. ನೀ ಒಟ್ಟ ಏನು ನೀರ ಬೇಡ ನಿನಗ, ನಾ ಹಂಗ ಕುಡಿತಾನ. ಓ ಹಾ, ಈ ಕಡೆ ನೀರು ಅದಾವು. ನಾವು ಹುಚ್ಚ ಹಿಡ್ದಂಗ ಐತಿ ನನಗ. ಸರಿ ಮಾಡತ್ ಮಾಡಿದ್ನಿ. ನಾವು ನೀರು ಅದಾವ, ನೀರು. ತಮ್ಮ ಮಲಗಿಲ್ಲ. ಏ ತಮ್ಮ, ಏ ತಮ್ಮ, ನೀ ಎಟ್ ಬೇಕು ರೊಕ್ಕ ತಗೋ, ನನಗೆ ಮಾತ್ರ ಸರಿ ತಂದು ಕೊಡು. ಹಾ ಸರಿ. ಇದ್ರಾಗ ಇಲ್ಲೋ ನಾವು ಎಲ್ಲಿ ಇದ್ನಪ್ಪ? ಏ ನಾವು ಚಡ್ಡಿ ಕಡಿಯಾದೈತಿ. ಹಾ ಅದಾವ. ಸುಕ್ಕು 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 ತಗೋ. ಎಟ್ಟು ಬೇಕು ರೊಕ್ಕ ತಗೋ. ಒಟ್ಟು ನನಗೊಂದು ಕ್ವಾರ್ಟರ್ ತಗೊಂಬ ತಗೋ. ಏಯ್ ಏ ಬಾರೋ, ಏ ಓಡ್ಬೇಡ ಬಾರೋ, ಏ ಬಾರೋ, ಏ ತಮ್ಮ. ಏ ನಾವು ಓಡೇ ಹೋತ್ ನೋಡೋದು ಅದು ಹೆಂಗೋ ಏನು. ಛೇ ಛೇ, ಅವ್ನು ನಾವು ಹೋದ್ ನೋಡ ಅವ. ಇಲ್ಲಿ ಆಟ ಮಲ್ಕೋತನಗ ಯಾಕೋ ತಲಿ ಭಾಳ ಅನ್ಸೈತಿ. ಸರಿ ತರಕ್ ಯಾವ ಸಿಗುವಲ್ಲ.
哎呦我的妈！哎呦我的妈！
ಕೊಡಾಕ ಯಾರಿಲ್ಲ.
ಅಲ್ಲ ಗೌಡ್ ಕಲ್ಯ ಅಲ್ಲವ ಮಗ, ಮಾನ್ಯ ಪಂಚಾಯತಿ ಕಟ್ಟ್ಯಾ ನಾನು ಅದೆಲ್ಲ ಅಸಹ್ಯ ಮಾಡಿದ್ನವ. ಈ ಮಗನ್ ನೋಡಿಕಪ್ಪ, ವಿಡಿಯೋ ವಿಡಿಯೋ ಮಾಡ್ತನ.
Amazing!
ಗಪ್ಪ ವ್ಯವಸ್ಥೆ. ಗೌಡ್ರ,
ಏ ಯಾವ
ಕಲ್ಲಪ್ಪ ಗೌಡ್ರ, ಏ ಗೌಡ್ರ, ಇಲ್ಯಾಕ್ ಬಿದ್ರಿ ಹೇಳ್ರಿ ಮ್ಯಾಕ ರೀ.
ಏ ಯಾವ ಏ ಯಾವ ಯಾರೇ
ಏ ಗೌಡ್ರ, ನಾ ಬಸ್ಯಾರಿ. ಈ ಗೌಡ್ರ ಹೇಳ್ರಿ, ಏನ್ರಿ ಪಂಚಾಯತ್ಯಾಗ ನಿಮ್ ಏನ್ ಹವಾ ರೀ ನಿಮ್ದ?
ವೈಶಾಲು
ನೀವ್ ಏನ್ರಿ ಇಲ್ಯಾಕ್ ಹಿಂಗ್ ಮಾಡ್ರಿ
ಏ ಪಂಚಾಯತ್ ಪಂಚಾಯತ್ ಬೇಡ.
ಗೌಡ್ರ? ಏ ಏನ್ರಿ ಹಿಂಗ್ಯಾಕ್ರಿ ಗೌಡ್ರದೆಲ್ಲ? ಅಯ್ಯೋ
ಏ ಸಿರೆ ಕುಡ್ದು ಬಿಡು, ಸಿರೆ ಕುಡಿದ್ರು ಕಂಟ್ರಿ I am country. ಯಾಕೋ ಮಗನ ಊಟಿ ಮಾಡತ್ತಿ, ಸಿರೆ ಭಾಳ ಕುಡ್ದಿ,
ಗೌಡ್ರ ವಾಕರ್ ಕೊಡಂಗತ್ತಾಳ್ರಿ.
ಸಿರೆ ಕುಡ್ದು ಮಗನ ಕುಡ್ದವ ನಾ ಅದನ್ನ ಇಲ್ಲಿ ಮತ್ತೆ ನೀ ಯಾಕೆ ವಾಂತಿ ಮಾಡತ್ತಿ?
ಏ ಇಲ್ಲ ಗೌಡ್ರ, ಹಂಗ ವಾಕರ್ ಕೊಡಂಗತ್ರಿ.
ಹಾ
ಗೌಡ್ರ ಹೇಳ್ರಿ, ಊರಾಗ ಉಂಡ್ರಿ ಮನಿಗೆ.
ನನಗ ತಲೆ ಹಿಡ್ದೈತಿ ತಮ್ಮ, ನನಗ ಒಂದು ಕ್ವಾರ್ಟರ್ ತಂದು ಕೊಡು ಬಿಸಿಯ.
ಗೌಡ್ರ
ತಂದು ಕೊಡಾವ ಇಲ್ಲ, ರೊಕ್ಕ ತಗೊಳ್ಳೋ, ನೀನು ಒಂದು ಕ್ವಾರ್ಟರ್ ಕುಡಿಯೋ.
ಏ ಗೌಡ್ರ ನಾ ಕುಡಿಲ್ರಿ.
ಏ ಮಗನ, ನಾ ಹೇಳೋ ಮಟ್ಟ ಕೇಳು, ಒಂದು ಕ್ವಾರ್ಟರ್ ಕುಡಿ, ನನಗೊಂದು ಕ್ವಾರ್ಟರ್ ತಂದು ಕೊಡು
ಏ ಗೌಡ್ರ, ಮೊನ್ನೆ ಊರ್ ಪಂಚಾಯತ್ಯಾಗ ಏನಿಲ್ದ ಒಬ್ರು ಕಳ್ದ್ರಿ, ಮತ್ ಕುಡಿಸಿ ಯಾರ ಮತ್ ಇನ್ ಯಾವ ಲಪಡ ಮಾ ಹಚ್ಚಕ್ ಮಾಡ್ರಿ ಅಂದ್ರಿ.
ಮಗನ. ಅದು ಪಂಚಾಯತ್ಯಾಗ ಇಲ್ಲೇನ ದೋಸ್ತಿಗಳ ಕತೆ ಕೂಡ ಅಡ್ಡಾಡುದು ಇಲ್ಲಿ ಪಂಚಾಯತ್ಯಾಗ ಪಂಚಾಯತ್ಯಾಗ ಬಿಡ ಮಗನ, ಇಲ್ಲಿ ಯಾಕೆ ತೆಗಿತಿ ಅದನ್ನ
ಗೌಡ್ರ ನಿಮ್ ಲ್ಯಾಕ್ ಏನ್ರಿ ಅದ? ಅದೇನ ಆಚಾರ ಗೌಡ್ರಿ, ಆ ಕತ್ತಿ ಆ ಆ ಲೆವೆಲ್ ಬಂದ್ರಿ ಅಪ್ಪ ನೀವು.
ಮತ್ತ ಮಗನ? ಅದನ್ನ ಹಿರಿಯರು ಹೇಳಿದ ಶಾಸ್ತ್ರ ಸುಳ್ಳು ಮಾಡ್ಯಾರ ಅದನ್ನ. ಹಾ ಹಂಗ ಇದು ಅಲ್ಲಿದ ಅಲ್ಲಿ ಇಲ್ಲಿದ ಇಲ್ಲಿ, ಅದು ಬಿಡ ಮಗನ. ನೀ ಈಗ ತರಾವೋ ಎಲ್ಲೋ
ಗೌಡ್ರ, ಇನ್ನವ್ರಿಗೆ ಆ ಮೆಟ್ಲ ಹತ್ತಿಲ್ರಿ, ನಾವ್ ಬಾರ ಮೆಟ್ಲಾರಿ, ನಾವ್ ಅಂತವ್ರ ಅಲ್ರಿ ಗೌಡ್ರ, ನಾವ್ ಬರ್ತೀವ್ರಿ ಗೌಡ್ರ.
ಬಾರೋ, ಜೀವನದಾಗ ಎಲ್ಲಾನು ಮಾಡ್ಬೇಕು ಬಾರೋ, ಮೆಟ್ಲಾನು ಹತ್ಬೇಕು, ಎಲ್ಲ ಹತ್ಬೇಕು ಬಾರೋ ಮಗನ.
ಏ ಗೌಡ್ರ ಬ್ಯಾಡ್ರಿ, ನಾವ್ ನಡೀತಿದ್ದವ್ರಿ.
ಏ ಬಾರೋ.
ಏ ಮಗನ ಕಲ್ಗೌಡ, ಈ ಮಗ ನಂದ್ ಏನೂ ಇಲ್ಲದ ಊರಾಗ ಮೊನ್ನೆ ಎಲ್ಲ ಕಿಮ್ಮತ್ ಕಳಿದೆ. ಈ ಮಗನ್ ಇವತ್ತ ಪ್ರೂಫ್ ಸಿಕ್ಕೈತಿ. ಈ ಮಗನೇನ ಊರಾಗ ನಡು ಊರಾಗ ಪಂಚಾಯತಿ ಕಟ್ಟ್ಯಾಗ ಈ ಮಗನ್ ಹಿಡಿಯೋ ತೋರಿಸ್ಗ್ಯಾರ ಮಗನ್ ಬತ್ಲೆ ಮಾಡಲ್ಲ. ನನ್ನ ಹೆಸರು ಬಶಾನಲ್ಲೋ ಮಗನ, ಇವನ ನೋಡ್ತೀವನ ಬರ್ತೀನಿ ಮಗನ ನೋಡಕ್ಕೆ ಊರಾಗ ಹೋಗಿ.
ಬಂದ ಮಗ ರೊಕ್ಕ ಕೊಡ್ತಾನಂದ್ರ ಹೋಗ್ತೀರಲ್ಲ ಮಗ, ಏನ್ ಮಾಡೋದು ಹೇಳು. ನಾ ಊರ್ ಗೌಡತ್ತ ಪಂಚಾಯತ್ಯಾಗ ಅವನೇನು ಹಂಗ ಬಂದಿರತ್ತ ಹಿಂಗ ಅಂದಿರತ್ತ ಇಲ್ಲಿಂದ ಹೇಳ್ತಾನ ಮಗ. ಏನ್ ಕೇಳ ಏನ್ ತಿನ್ನಾರ ಅವ್ನು ಅಲ್ಲಿಂದ ಅಲ್ಲಿ ಸುದ್ದಿ ಇಲ್ಲಿ ಯಾಕೆ ತೆಗಿತಾನೆ ಆಮೇಲೆ ಮಗ ಸರಿ ಕೊಡು ನಿಮಿಷದಾಗ ನಮ್ಮ ಮಾಡೋರ್ ಬಿಡಿ, ಮತ್ತೆ ಯಾರು ಬರ್ತಾರ ರಗಡ ನೋಡಾಕ್ ಬರ್ರಿ ಅಂತ ಅಂತ.
ಏ ವಿಕ್ರಮ, ಏ ಖುಷಿ ಮಮ್ಮಿ ಈಗ ಆರಾಮ?
ಯಾಕೋ ಏನ್ ಫುಲ್ ಖುಷಿದ ಬರತ್ತಿಲ್ಲ? ಹಾ ಆರಾಮ್ ನೋಡ. ಏನ್ ಫುಲ್ ಮುಖ ಫುಲ್ ಖುಷಿ ಒಳಗೆ ಲುಕ್ ಲುಕುಲ್ ಮಾಡ್ಕೊಂಡ್ ಬರತ್ತಿಲ್ಲ ಆ ಕಡೆಯಿಂದ?
ಮಗ ಕಲ್ಗೋಡ್ ಸಿಕ್ಕಿದ್ದೆ, ಕುಡಿದು ಬಿದ್ದು ಉಳಿಯಾಡ್ದ ಹಂದಿಗೈತಿ, ಹಂದಿ ಉಳಿಯಾಡ್ದಿಲ್ಲ ಊರಾಗ, ಆಟ ಉಳಿಯಾಡ್ತಾನಲ್ಲೇ.
ಹಾ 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 ಅವ ಒಂದ್ ಗೊತ್ತೈತ್ಲ ಕತಿ ನಂಗ.
ಮಾನ್ಯ ಮಗ ನಂದ ಊರಾಗ ಎಲ್ಲ ಒಬ್ರು ಕಳೆದ, ಅವಂದು ಒಬ್ರು ಕಳಿಬೇಕಂತ ಹೊಂಟಿನ ಊರಾಗ ನಾನು.
ಹಾ ಏನ್ ಮಾಡವ, ಏನ್ ತಬ್ರು ಕಡೆ ಅವ?
ಐತ್ ನಂಗಡಿ ಪ್ರೂಫ್.
ಏನ್ ಪ್ರೂಫ್ ಐತಿ?
ಹಾ ಪ್ರೂಫ್ ಇಲ್ಲ ಹೊಂಟ ಊರಾಗ ಈಗ.
ಅದ ಏನ್ ಪ್ರೂಫ್ ಐತಿ ನಿನ್ ಕಡೆಗೆ?
ಇಲ್ಲಿ ನೋಡಿಲ್ಲ ಏನ್ ಮಾಡಿದ ಅಂದ,
ಹ್ಮ್
ವಿಡಿಯೋ ವಿಡಿಯೋ ಮಾಡಿ ಅಂದ ನೋಡ್ ಹೆಂಗ್ ಬಿದ್ದಾನಲ್ಲಿ.
ಹ್ಮ್ ಇದೇನು ಅವಂಗೇನು ವಿಡಿಯೋ ಮಾಡ್ರೆ ಪರಕ್ ಬೀಳಂಗಿಲ್ಲ. ಆ ಕಡ್ಡಿ ಕೂದ್ಲು ಅಟ್ಟ ಆತ, ಏನೋ ಅದು ಅಷ್ಟ ಆತ, ಅವ್ರಿಗೇನ್ ಪರಕ್ ಬೀಳಂಗಿಲ್ಲ ಅಂತ ಅವ್ರಿಗೆಲ್ಲ.
ಯಾಕ
ಇವ್ರಿಗೆ ಈ ವಿಡಿಯೋ ಏನ್ ಮಾಡ್ಬೇಕು ಅನ್ನೋದ ನಿನಗ್ ಗೊತ್ತಿಲ್ಲ. ಅದ್ರ ಗೊತ್ತಿದ್ದ ಐಡಿಯಾ ಹೇಳ್ತೀನಿ ನಿನಗೊಂದ, ಹಂಗ ಮಾಡ್ನಿ ಬಾ ಇಲ್ಲಿ ಹೇಳ್ತೀನಿ.
ಹೆಂಗ್ ಮಾಡೋದು ಹೇಳ? ಹಾ ಹಾ ಅಷ್ಟ ಮಾಡೋದನ
ಹಾ ಹಾ ನಂಬರ್ ಕೊಡ್ತೀನಿ ತಗೋನಿ. ಆ ಮಗ ಗೌಡಗ ಈ ಇದನ್ನ ವಿಡಿಯೋ ವಾಟ್ಸಪ್ ಮಾಡು.
ವಾಟ್ಸಪ್.
Zero eight zero four five zero six zero ಹಾಂ
ಹಾ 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 ಆಯ್ತು. ಕಲ್ಗೌಡ ಇನ್ನ ಪಿಕ್ಚರ್ ಇನ್ನ ಬಾಕಿ ಐತೆ, ಇದಷ್ಟೇ ಅಲ್ಲ, ಬರೀ ಟೇಲರ್ ಇದ.
ಹ್ಞೂ
ಇನ್ನ ಯಾವ್ದ ನಮ್ಮ ವಿಕ್ರಮ್ ಕಡೆ ಫುಲ್ ಪಿಕ್ಚರ್ ಏನ ಐತಿ ನಿಂದ ರಿಲೀಸ್ ಏನ ಜಾತ್ರೆ ಮುಂದೆ ನಿಂದ ಪಬ್ಲಿಕ್ ಪಬ್ಲಿಕ್ ಹಾ ಫುಲ್ ಪಬ್ಲಿಕ್ ಮಾಡೋದ.
ಅವ್ನು ಮಾಡೋನ್ ತಗೋನಿ. ಅವನ್ ಏನ್ ಮಾಡಿಲ್ಲ ಇದೇ ಹೇಳಿ ನೋಡ. ಹಂಗ ಮಾಡೋದು ಇವ ಅದು ಎದಕ್ ಮನಿದಿಲ್ಲ ಮಗ ಅವ.
ಹಾ
ಹಂಗ ಮಾಡ್ರ ಮನಿತಾನಿವ. ಇವ್ನು ಬರೋಬ್ಬರಿ ಮಾಡೋನು.
ಏ ಹೋತ್ ನೋಡ
ನೀವೇನಿಲ್ಲ ಈಗ ನಿಷೇಧ ಅದಾಳ ಮಗಳಿಗೆ.
ನೀ.
ನಾಳೆ ಬೆಳಿಗ್ಗೆ ಎದ್ದು ಕೂಡ ನೋಡಿ ನಿನಗೆ ಫೋನ್ ಹಚ್ತಾನ ಅವ.
ಹಾ ನಾ
ಬೆಳಿಗ್ಗೆ ಫೋನ್ ಹಚ್ಚಿದ ನಾನು ಕಾಂಟ್ಯಾಕ್ಟ್ ಮಾಡಿ. ಆಕಿನ ಏನ್ ಮಾಡ್ಬೇಕನ್ನೋ ಗೊತ್ತಿದ್ ಬರೋಬ್ಬರಿ ನೋಡ ಬಡದ ಬಿಡ್ನಕಿನ ನಡೀತೆ.
ವಿಕ್ರಮ ಬದ್ನಿ ಕೊಟ್ಟ ವಿಕ್ರಮ ಬರ್ಲೆ, ಇದ ಖುಷಿ ಪುಲರ ಇವ್ರೀಗ.
ಹಾ ಬಾ ಹಂಗಾರ, ಬಾಯ್.